ಇಂದು ಅಂಜನಾದ್ರಿ ಬೆಟ್ಟದ ಸಮಗ್ರ ಅಭಿವೃದ್ಧಿಗಳ ಕುರಿತು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಸಭೆ ನಡೆಸಿದರು. ಯಾತ್ರಿ ನಿವಾಸ, ಶಾಪಿಂಗ್ ಕಾಂಪ್ಲೆಕ್ಸ್, ಅಂಜನಾದ್ರಿ ಬೆಟ್ಟವನ್ನ ಸಂಪರ್ಕಿಸುವ ಎಲ್ಲಾ ರಸ್ತೆಗಳು, ವಿದ್ಯುತ್ ದೀಪಗಳು, ಅಂಜನಾದ್ರಿ ಸಮೀಪದಲ್ಲಿನ ಪಂಪಾ ಸರೋವರದ ಮುಖ್ಯ ರಸ್ತೆಯಿಂದ ಹನುಮನಹಳ್ಳಿಯವರೆಗೆ ಬೈಪಾಸ್ ರಸ್ತೆ, ಅಂಜನಾದ್ರಿ ಬೆಟ್ಟದ ಮೆಟ್ಟಿಲುಗಳು, ಮೇಲಿನ ದೇವಸ್ಥಾನ, ಎಲ್ಲಾ ಮೂಲಭೂತ ಸೌಕರ್ಯಗಳು ಹಾಗೂ ಸಮಗ್ರ ಅಭಿವೃದ್ಧಿಗಳ ಕುರಿತು ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಸುರೇಶ್ ಇಟ್ನಾಳ್, ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ, H W H A M A commissioner Ramesh, D Y S P Siddanagouda, police Patil ಹಾಗೂ ಪ್ರವಾಸೋದ್ಯಮ, ಅರಣ್ಯ, ಕಂದಾಯ, ಪಿಡಬ್ಲ್ಯೂಡಿ, ಸರ್ವೆ ಮತ್ತು ಎಚ್ಡಬ್ಲ್ಯೂಎಚ್ಎಎಂಎ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.